ನಿಷೇಧಾಜ್ಞೆ ಜಾರಿಯಲ್ಲಿದ್ದರೂ ಮೇ ಎರಡರಂದು ಪುತ್ತೂರು ಗಾಂಧಿಕಟ್ಟೆಯ ಬಳಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಜನ ಅಕ್ರಮ ಕೂಟ ಸೇರಿಕೊಂಡು ಬಸ್ ನಿಲ್ದಾಣದ ಬಳಿಯಲ್ಲಿರುವಂತಹ ಅಂಗಡಿ ಮುಂಗಟ್ಟುಗಳನ್ನು ಬಲವಂತವಾಗಿ ಮುಚ್ಚಿಸಿದ ಮತ್ತು ಸಮಾನ ಉದ್ದೇಶದಿಂದ ದೊಂಬಿ ಎಬ್ಬಿಸಿ ನಿಷೇಧಾಜ್ಞೆ ಉಲ್ಲಂಘನೆ ಮಾಡಿರುವ ನಿಟ್ಟಿನಲ್ಲಿ ಸುಮಾರು ಮೂವತ್ತು ಮಂದಿಯ ವಿರುದ್ಧ ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೇ ಒಂದರಂದು ಬಜ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಸುಹಾಸ್ ಶೆಟ್ಟಿ ಎಂಬುವರ ಹತ್ಯೆ ಹಿನ್ನೆಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತಹ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಘಟಕ ವ್ಯಾಪ್ತಿಯ ಬಂಟ್ವಾಳ, ಬೆಳ್ತಂಗಡಿ, ಪುತ್ತೂರು, ಕಡಬ ಮತ್ತು ಸುಳ್ಯ ತಾಲೂಕಿನಾದ್ಯಂತ ಮೇ ಎರಡರಿಂದ ಐದರ ತನಕ ಜಿಲ್ಲಾಧಿಕಾರಿಯವರು ನಿಷೇಧಾಜ್ಞೆ ಜಾರಿಯನ್ನ ಮಾಡಿದ್ರು. ಆದರೆ ಮೇ ಎರಡರಂದು ಪುತ್ತೂರು ಗಾಂಧಿಕಟ್ಟೆ ಜಂಕ್ಷನ್ ಬಳಿಯಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಜನ ಅಕ್ರಮ ಕೂಟ ಸೇರಿಕೊಂಡು ಬಸ್ ನಿಲ್ದಾಣದ ಬಳಿಯಲ್ಲಿರುವ ಅಂಗಡಿ ಮುಂಗಟ್ಟುಗಳನ್ನು ಬಲವಂತವಾಗಿ ಮುಚ್ಚಿಸುತ್ತಿರುವಾಗ ಪುತ್ತೂರು ನಗರ ಪೊಲೀಸರು ಸ್ಥಳಕ್ಕೆ ತೆರಳಿ ನಿಷೇಧಾಜ್ಞೆ ಜಾರಿಯಲ್ಲಿರುವ ಕುರಿತು ಸೂಚನೆಯನ್ನ ನೀಡಿದರು. ಸೂಚನೆಗಳನ್ನು ಉಲ್ಲಂಘಿಸಿ ಅಕ್ರಮ ಕೂಟ ಸೇರಿದ ಇಪ್ಪತ್ತರಿಂದ ಮೂವತ್ತು ಜನ ಸಮಾನ ಉದ್ದೇಶದಿಂದ ದೊಂಬಿ ನಡೆಸುವ ಮೂಲಕ ನಿಷೇಧಾಜ್ಞೆಯನ್ನ ಉಲ್ಲಂಘಿಸಿದ್ದಾರೆ. ಈ ಕುರಿತು ದೊಂಬಿ ನಡೆಸಿದ ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಾಗಿದೆ.
ಪೋಡ್ ಪೋಡಣ್ಣ ಪೋಡು.
ಪೋಯಿ ಬೊಕ ನಮ್ಮದೇ ಎಂತರ ಬಾಳ ಕೇಸ್ ಮಾಡೋದಿಲ್ಲ ಇರತ್ತಾ? ಎಂಚಿನ ಜೋಕ್ಲೆನ ಮನವಲ್ಲ ಮೇಲೆ ಈ ಮನ್ಸುಲ ಗೋಪುರ
ಅವ ಐದು ಗಡಪ ಮಾರ, ಐದು ಪನ್ಪ ಮಾರ, ಒಂದು ಪನ್ಪಾಕ್ಲಿಗೆ ಮಾತೆರೆಗಳ ಪನ್ಪ.
ಎಲ್ಲ ಸರ್, ಎಲ್ಲ ಇಲ್ಲದಾವು ಇಲ್ಲ ಇಲ್ಲದಲ್ಲ ಇಂಚೇನೆಂದು ಐನೇ ಬಂಡೆ ಬಲ ಪೂರ ಅಕಲೇ ಬಲ್ಲೆಂದು ಓರಿಯ ಸುಳ್ಳು ಅಲ್ಲ ಸುಳ್ಳು ಅಲ್ಲಿ ಸುಳ್ಳು ಲೇಡಿ ಕಾನ್ಸ್ಟೇಬಲ್ ಅಡಿಗಾಡ ಬಿಡ್ತಾರೆ ಬೇಗಲೆ ಬಾಡಿ ಆಯ್ತಾ?
ಅಂದು ಸ್ವಾಮಿ, ಮಾತೆರೆಗಳ ಪನ್ಪ ಪೋರ ಮಾತಾಡೆ. ಅದೇ ನಿಗ್ಲಿಗೆ ಅರ್ಧ ಗಂಟೆ ತಗೊಂಡು ಮುಳ್ಳತ ನಿಗ್ಲಿಗೆ ಪನ್ಪ. ಪನ್ಪ ಮಾರ, ಪನ್ಪ.
ಒಂಜೆಲ್ಲ ಕಡೆ
ಏ, ಎಲ್ಲ ಹೋಗ್ಲಿ, ಎಲ್ಲ ಹೋಗ್ಲಿ, ಎಲ್ಲ ಹೋಗ್ಲಿ. ಯಾರು ಮಾಡು ಪೂರ. ಆವಣ್ಣ ಪೂರ ತೋಜುಂಡು, ಪೂರ ತೋಜುಂಡು, ಎಂಗೆ ಪೂರ ತೋಜುಂಡು.
ಅಂಚ ಎಂಕ್ಲಿನ್ನು ಕೂಡ ಎಂಕ್ಲ ಬಲಿಪು ಅರ್ಪುಲೆ.
ಆವ ಈ ಪುಂತ್ಲೆ ಮೂಲೆ ಬಯ್ಯ ಮುಟ್ಟ ಆಜಿ ಗಂಟೆ.